ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ನಗರಸಭೆ ಅಧ್ಯಕ್ಷರಾದ ವಾಸಿಲ್ ಅಲಿಖಾನ್ ವಿರುದ್ಧ ದಲಿತ ನಾಯಕರು ತಿರುಗಿ ಬಿದ್ದಿದ್ದಾರೆ. ಹೌದು, ಸತ್ಯ. ನಗರಸಭೆ ಉಪಾಧ್ಯಕ್ಷರಾಗಿರುವ ದಲಿತ ಸಮುದಾಯದ ಶ್ರೀನಿವಾಸ ಮೂರ್ತಿರವರನ್ನು ಸರಿಯಾಗಿ ನಡೆಸಿಕೊಳ್ಳದೆ ಅವರ ಸ್ಥಾನದ ಬಗ್ಗೆ ಕೇರ್ಲೆಸ್ ಮಾಡಿದ್ದರಿಂದಲೇ ಕಳೆದ ಒಂದು ತಿಂಗಳಿನಿಂದ ನಗರಸಭೆಗೆ ಆಬ್ಸೆಂಟ್ ಆಗಿದ್ದಾರೆನ್ನಲಾಗಿದೆ. ಅದರಲ್ಲೂ ಮೊನ್ನೆ ನಡೆದ ನಗರಸಭಾ ಸಾಮಾನ್ಯ ಸಭೆಗೂ ಉಪಾಧ್ಯಕ್ಷರು ಗೈರುವಾಗಿದ್ದರು. ಇವರ ಮನಸ್ಸಿನ ಮೇಲೆ ಯಾವ ಪರಿಣಾಮ ಬೀರಿದೆ ಎಂದೇ ಊಹಿಸಿಕೊಳ್ಳಬಹುದು. ತಿಂಗಳ ಹಿಂದೆ ನಗರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಆರ್ ಐ ಲೋಕೇಶ್ ಅವರ ವಿಚಾರದಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ವಾಕ್ಸಮರ ನಡೆಯಿತು ಎಂದು ಬಲ್ಲ ಮೂಲಗಳಿದ್ದಾಗಿದೆ. ದಲಿತ ಸಮುದಾಯದ ಅಧಿಕಾರಿ ಲೋಕೇಶ್ ವಿಚಾರದಲ್ಲಿ ಅಧ್ಯಕ್ಷರ ಧೋರಣೆಯನ್ನು ಖಂಡಿಸಿದ್ದೇ ತನ್ನ ಅಧಿಕಾರ ಬಳಸಿದ ಅಧ್ಯಕ್ಷರಾದ ವಾಸಿಲ್ ಅಲಿಖಾನ್ ಕ್ಷಣಾರ್ಧದಲ್ಲಿಯೇ ಐದನೇ ಕ್ರಾಸ್ ನಿವಾಸದಿಂದಲೇ ಲೋಕೇಶ್ ರವರನ್ನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಎತ್ತಂಗಡಿ ಮಾಡಿ ತನ್ನ ಪವರ್ ತೋರಿಸಿದರು ಎಂದು ಕೇಳಿಬಂದಿದೆ. ತನ್ನ ಸಮುದಾಯದ ಅಧಿಕಾರಿಯನ್ನು ಉಳಿಸಿಕೊಳ್ಳಲಾಗದ ನೋವು ಹಾಗೂ ಉಪಾಧ್ಯಕ್ಷರಿಗೆ ಯಾವುದೇ ಅಧಿಕಾರವಿಲ್ಲದೆ ಲೆಸ್ ವೈಸ್ ಪ್ರೆಸಿಡೆಂಟ್ ಎಂದು ತನ್ನ ಅಸಹಾಯಕತೆಯನ್ನು ಹೊರಹಾಕಿ ಅಂದಿನಿಂದ ಇಂದಿನವರೆಗೂ ನಗರಸಭೆಗೆ ಕಾಲಿಡದಿರುವುದು ಕಾರಣ ಎಂದು ದಲಿತ ಸಮುದಾಯದ ನಗರಸಭಾ ಸದಸ್ಯರು ಜಿಲ್ಲೆಯ ಜನರ ನಾಡಿನ ಸಂಗ್ರಾಮ ಟಿವಿಗೆ ರವಾನಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದು ದಣಿದು ಹಲವಾರು ಸ್ಥಾನಗಳನ್ನು ಅಲಂಕರಿಸಿ ಕಾಂಗ್ರೆಸ್ ಘಟಾನುಘಟಿಗಳಾದ ಪಿಟಮರನಹಳ್ಳಿ ವೆಂಕಟಪ್ಪ, ಮಾಜಿ ಶಾಸಕ ದಿವಂಗತ ಟಿ ವಿ ಕೃಷ್ಣಪ್ಪ, ಮಾಜಿ ಶಾಸಕ ಸಾದತ್ ಅಲಿ ಖಾನ್ ಗಡಿಯಲ್ಲಿ ಬೆಳೆದ ಎಲೆಕೆರೆಯ ದಿವಂಗತ ಹನುಮಯ್ಯರವರ ಮಗ ಶ್ರೀನಿವಾಸಮೂರ್ತಿರವರಿಗೆ ಕಾಂಗ್ರೆಸ್ ಪಕ್ಷ ಉಪಾಧ್ಯಕ್ಷ ಸ್ಥಾನ ನೀಡಿದೆ. ಆದರೆ ಆ ಸ್ಥಾನಕ್ಕೆ ಅಧಿಕಾರ ಎಂಬುದನ್ನು ಲೆಸ್ ಮಾಡಿದೆಯೇ ಎಂದು ದಲಿತ ಮುಖಂಡರ ಪ್ರಶ್ನೆಯಾಗಿದೆ. ಪ್ರತಿ ವರ್ಷ ಅಂಬೇಡ್ಕರ್ ಜಯಂತಿಯನ್ನು ನಗರಸಭೆ ಸಭಾಂಗಣದಲ್ಲಿ ಒಂದು ಹಾರ, ಒಂದು ಕೆಜಿ ಹಣ್ಣು, ಒಂದು ಗಂಧದ ಕಡ್ಡಿಗೆ ಮಾತ್ರ ಸೀಮಿತವಾಗಿತ್ತು. ಆದರೆ ಇತಿಹಾಸದಲ್ಲಿ ಯಾವ ವರ್ಷವೂ ನಡೆಯದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಗರಸಭೆ ಆವರಣದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಿದ ಸಾರ್ಥಕತೆ ಉಪಾಧ್ಯಕ್ಷ ಶ್ರೀನಿವಾಸಮೂರ್ತಿರವರದಾಗಿತ್ತು ಎಂಬುದರಲ್ಲಿ ಎರಡು ಮಾತಿಲ್ಲ.